ವೀರಾಪುರ ಗ್ರಾಮದಲ್ಲಿ ಸ್ವಚ್ಛತೆ ಮಂಗಮಾಯ. ಗಜೇಂದ್ರಗಡ ತಾಲೂಕಿನ ರಾಂಪುರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವೀರಾಪುರ ಗ್ರಾಮದಲ್ಲಿ ಕುಡಿಯುವ ನೀರು ಸರಬರಾಜು ಮಾಡುವ ಪೈಪ್ಲೈನ್, ಚರಂಡಿ, ಕಸವಿಲೇವಾರಿ ಸೇರಿದಂತೆ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ಜನರು ಬಹಳಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಸಮಸ್ಯೆಗಳನ್ನು ಪರಿಹರಿಸಬೇಕಾದ ಸ್ಥಳೀಯ ಜನಪ್ರತಿನಿಧಿಗಳು ಅಧಿಕಾರಿಗಳತ್ತೆ ಬೊಟ್ಟು ಮಾಡುತ್ತಿದ್ದಾರೆ. ಕುಡಿಯುವ ನೀರು ಕಲುಷಿತವಾಗಿದ್ದು ಗ್ರಾಮದ ಜನತೆಗೆ ರೋಗಗಳು ಬರುತ್ತಿವೆ. ಸ್ವಚ್ಛತೆ ಆದ್ಯತೆ ಕೊಡಬೇಕಾದ ಗ್ರಾಮ ಪಂಚಾಯಿತಿಯವರು ಈ ಕಡೆ ಗಮನ ಹರಿಸುತ್ತಿಲ್ಲ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ.
ಈ ಊರಿನಲ್ಲಿ ಮಕ್ಕಳು ಸಣ್ಣ ಸಣ್ಣ ಒಂದು ತಿಂಗಳು, ಒಂದೊಂದು ತಿಂಗಳು, ಎರಡೆರಡು ತಿಂಗಳು, ಒಂದು ವರ್ಷ, 2 ವರ್ಷ ಮಕ್ಕಳಿಗೆ ಗುಳ್ಳೆ ಎದ್ದು, ಎಲ್ಲಿ ಬೇಕಲ್ಲಿ ಗುಳ್ಳೆ ಎದ್ದು ಕೆರಕು ಮತ್ತು ಹೊಳ್ಳಿ ಹುಣ್ಣು ಬೀಳುವ ಟೈಪ್ ಬಂದವು. ಹಾಗಾಗಿ ಮತ್ತು ಸರ್ಕಾರಿ ಆಸ್ಪತ್ರೆಗೆ ಹೋದ್ರಂದ್ರೆ ನೀರಿನ ಪ್ರಾಬ್ಲಮ್ ಅಂತ ಹೇಳಿ ಕಳಿಸ್ತಾರೆ. ಮತ್ತು ಹೊಳ್ಳಿ ಆರೋಗ್ಯ, ನಮ್ಮ ಸಂಬಂಧಪಟ್ಟ ಆರೋಗ್ಯ ನಿಡಗುಂದಿ ಕೇಂದ್ರ, ಆ ಕೇಂದ್ರದೊಳಗೆ ಕೇಳಿದ್ರಂದ್ರೆ ಏ ಅದು ಸ್ಕಿನ್ ಔಟ್ ಆಗೈತಿ, ಹಾಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಈಗ ಬಂದು ಬಂದು ಇವತ್ತು ಬಂದಾರ, ಪೇಪರ್ ಬಂದ ಮ್ಯಾಗ ಬಂದು ಕೇಳಕ್ಕೆ ಬಂತಾರೆ. ನಮಗೆ ಅಡ್ವಾನ್ಸ್ ಹೇಳ್ಬೇಕು ಅಂದ್ರೆ ನಾವು ಹೇಳಿಂದ ಅವ್ರು ಬಂದು ಇನ್ಕೊಂಡು ಮಾತ್ರ ಊರೊಳಗೆ ಸಣ್ಣ ಸಣ್ಣ ಮಕ್ಕಳು ಒಂದೇ ತಿಂಗಳ ಕೂಸು ಕೆರೆದು ಕೆರೆದು ಕೆಂಪಾಗಿ ಮೈಯೆಲ್ಲ ಕೆಂಪಾಗಿ ಇದು ಹುಣ್ಣು ಹುಣ್ಣು ಬೀಳೋ ಟೈಪ್ ಆಗೈತಿ. ಇದ್ರ ಬಗ್ಗೆ ಹೇಳಿದಂದ್ರೆ PDO ಅವ್ರಿಗೆ ಹೇಳಿದ್ವಿ, ಮೆಂಬರ್ಗೆ ಹೇಳಿದ್ವಿ. ಮೆಂಬರ್ ಏನು ಹೇಳ್ತಾರೆ, ಫಸ್ಟು ಚೆಕ್ ಕೊಡ್ಬೇಕಂತ, ಚೆಕ್ ಕೊಟ್ಟು ಕೆಲಸ ಮಾಡ್ತಾರಂತಾರೆ. ಮತ್ತು ಇಸ್ಲಿವರೆಗೆ ನಾವು ಮೊದ್ಲಾಗ ಚೆಕ್ ತೊಗೊಂಡು ಕೆಲಸ ಮಾಡ್ಬೇಕಾಗಿತ್ತು ಅಂದ್ರೆ ಈಗ ತಮ್ಮ ಅವಧಿ ಮುಗಿಯಕ್ಕೆ ಬಂದೈತಿ, ಹಂಗಾಗಿ ಚೆಕ್ ಕೊಟ್ಟು ಕೆಲಸ ಮಾಡ್ತಾರಂತ ಇವರು. ಅಂದ್ರೆ ಅಷ್ಟು ಬೇಜವಾಬ್ದಾರಿ ಬಂದ್ಬಿಟ್ರೆ ಇವ್ರು ಮೆಂಬರ್ಗಳು. ಒಳ್ಳೆ ಒಂದು ಗಟ್ರ ಬಳಸ್ತಾರೆ, ಒಂದು ಗಟ್ರ ಬಳಸಿ 20ರಿಂದ 30 ಸಾವಿರ ಚೆಕ್ ತೊಗೊಂತಾರೆ ಇವರು. ಆ ಅದಕ್ಕೆ ಅವ್ರಿಗೆ ರೊಕ್ಕ ಕೊಡೋದು 2ರಿಂದ 3 ಸಾವಿರ ಉಳಿದು ಅಲ್ಲೇ ಇರುತ್ತೆ. ಇನ್ನೂರಿಗೆ ಅದೇ ರೊಕ್ಕ ಕೊಟ್ಟಿಲ್ಲ, ಅವ್ರು ಮನೆ ಮನೆ ಅಡ್ಡಾಡ್ತಾರೆ ಪಾಪ ದುಡ್ದೋರು. ಅವ್ರ ರೊಕ್ಕ ತಮ್ಮ ಬರೀ ತಾವು ತಿನ್ನೋರು ನೋಡ್ತಾರೆ. ಇವರ ಹೋಗ್ಯಾರ ದುಡ್ಯಾಕ ಅವ್ರ ಕೆಲಸಕ್ಕೆ. ಇವತ್ತಿಗೆ ಅವ್ರು ಪೇಮೆಂಟ್ ಕೊಟ್ಟಿಲ್ಲ. 3-4 ತಿಂಗಳು 4 ತಿಂಗಳಾಯ್ತು ಅವ್ರು ಪೇಮೆಂಟ್ ಕೊಟ್ಟಿಲ್ಲ ಇನ್ನೂರಿಗೆ.
4 ತಿಂಗಳ.
ಅವ್ರು ಚೆಕ್ ತೊಗೊಂಬಿಟ್ರೆ ಆಲ್ರೆಡಿ ಅಲ್ಲೇ. ಮತ್ತು ಹಿಂಗಾದ್ರೆ ಜನರು ಹೆಂಗೆ ಬದುಕೋದು? ಈಗ ನೋಡ್ರಿ, ಊರೊಳಗೆ ಗುಳ್ಳೆ ಎದ್ದು ನೀರಿಂದು ಹೊಲಸು ನೋಡಬಾರ್ದು, ಹಂಗೆ ಆ ರೂಪಾಯಿ ಐತಿ. ನನ್ನ ಮನೆ ಒಳಗೆ ನನ್ನ ಮಗನ ಈಗ 5ನೇ ಕ್ಲಾಸ್ ಹೋಗ್ತಾನೆ, 4ನೇ ಕ್ಲಾಸ್ ಹಂಗಿದ್ರೆ ಅವ್ಗೆ ಮೊನ್ನೆ ಆಸ್ಪತ್ರೆಗೆ ಹೋಗಿದ್ದೆ ತೋರ್ಸ್ಕೊಂಬರಾಕ. ಗುಳ್ಳೆ ಎದ್ದು ಹಿಂಗೆ ಅಂದ್ರೆ ಅವ್ರು ಡಾಕ್ಟರ್ ನೀರಿನ ಪಾಡ್ರು ನೀರು ಹೊಲಸು ಬರಕ್ಕೆ ಬಂದೈತಿ, ಹಾಗಾಗಿ ಪ್ರಾಬ್ಲಮ್ ಆಗೈತಿ, ಸ್ವಲ್ಪ ಊರಿನ ಸ್ವಚ್ಛತೆ ಇಡ್ರಿ ಅಂತ ಹೇಳ್ತಾರೆ ಅವ್ರು ನಮ್ಗೆ.
ಇಂದ ಬಂದರು
PDO ಬಂದಿದ್ದರು, ಅದು ಮಾಡಿ ಕೊಡ್ತೀನಿ ಅಂದರು ಹೊರತಾಗಿ ಅದನ್ನೇನು ಮಾಡಲಿಲ್ಲ. ಅದು ಅಷ್ಟೇ ಹೋಗೈತಿ, ನಾವು ಇಷ್ಟ ಕೈ ಬಿಟ್ವಿ.
ಅಂದ್ರೆ ಎಷ್ಟು ದಿನ ಅಥವಾ ತಿಂಗಳಿಂದ ಬಂದಿದ್ರು?
ಒಂದು ವರ್ಷದಿಂದ ಬಂದಿದ್ರು PDO ಅವರು. ಅದು ಬಂದು ಸರಿ ಮಾಡಿಸ್ಕೊಡ್ತೀನಿ ಅಂದ್ರೆ ಮಾಡಿಸ್ಕೊಡ್ಲಿಲ್ಲ, ಅದು ಹಂಗೆ ಉಳ್ಕೊಂಡೈತಿ.
ಇದ್ರ.
ನಾನು ಇದೇ ಊರಿನ ಗ್ರಾಮಸ್ಥನಾಗಿದ್ದೀನಿ. ಈ ಊರಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆ ತುಂಬ ಇದೆ ಮತ್ತು ಕೊಳಚೆ ನೀರು, ಚರಂಡಿ ನೀರು ಕುಡಿಯೋ ನೀರಿನಲ್ಲಿ ಹೋಗುತ್ತೆ. ಮತ್ತು ವಾಟರ್ ಟ್ಯಾಂಕಿನಲ್ಲಿ ವಾಲು ಲೀಕಾಗಿ ಹಾವು ಚೋಳು ಅದೆಲ್ಲ ವಾಸ ಮಾಡ್ತವೆ ಅದರೊಳಗೆ. ಮತ್ತು ಅದ ನೀರನ್ನ ಜನರು ಸೇವಿಸ್ತಾರೆ ಮತ್ತು ಶಾಲಾ ಮಕ್ಕಳು ಕೂಡ ಅದ ನೀರನ್ನ ಕುಡಿತಾರೆ.
ಅದ ನೀರು ಕುಡಿ.
ಇಲ್ಲಿ ಸುತ್ತಮುತ್ತಲ ಜನರಿಗೆಲ್ಲ ಭಾಳ ತೊಂದರೆ ಆಗೈತೆ ನೀರಿನಿಂದ. ಮತ್ತು ಇದೆಲ್ಲ ಕೊಳಚೆ ನೀರನ್ನ ಮಕ್ಕಳು ಸೇವನೆ ಮಾಡೋದ್ರಿಂದ ಅವರಿಗೆಲ್ಲ ತುರಿಕೆ, ಕಜ್ಜಿ ಎಲ್ಲ ಚಲೋ ಆಗೈತಿ. ಸರ್ಕಾರಿ ಹಾಸ್ಪಿಟ್ಲು ಮತ್ತು ಪ್ರೈವೇಟ್ ದವಾಖಾನೆಗೆ ಕೂಡ ನಮ್ಮ ಊರಿನ ಪೇಷಂಟ್ಗಳು ತುಂಬ ಜಾಸ್ತಿ ಆಗಿದಾವೆ. ಮತ್ತು ಆರೋಗ್ಯ ಇಲಾಖೆಯವರು ಯಾವುದೇ ಕ್ರಮ ಕೈಗೊಂಡಿಲ್ಲ ಇದುವರೆಗೂ. ಮತ್ತು ಇಲ್ಲಿ ತಾಲೂಕು ಪಂಚಾಯತಿಗೆ ಮನವಿ ಕೊಟ್ಟಿದ್ವಿ ಮತ್ತು ಗ್ರಾಮ ಪಂಚಾಯತಿಗೆ 15ನೇ ತಾರೀಕಿಗೆ ನಾವು ಒಂದು ಲೆಟರ್ ಕೂಡ ಕೊಟ್ಟಿದ್ವಿ. ಅವರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ, ಬಂದು ಮಾತಾಡಿಲ್ಲ. ಮೆಂಬರ್ ಕೇಳಿದ್ರೆ ಪಂಚಾಯತಿ ಕೇಳ್ರಿ ಅಂತಾನೆ, ಪಂಚಾಯತಿ ಕೇಳಿದ್ರೆ ವಾಟರ್ ಮ್ಯಾನ್ ಸಮಸ್ಯೆ ಅಂತ ಹೇಳ್ತಾನೆ. ವಾಟರ್ ಮ್ಯಾನ್ ಕೇಳಿದರೆ ಯಾರಿಗೂ ಸುದ್ದಿನೇ ಮುಟ್ಸಿಲ್ಲ ಇದುವರೆಗೂ. ವಾಟರ್ ಮ್ಯಾನ್ ನೀರು ಬಿಡೋದು ತನ್ನ ಕೆಲಸ ತಾನು ಮಾಡ್ತಾನೆ, ಉಳಿದಿದ್ದನ್ನು ಬಿಟ್ಟರೆ ಈ ಪೈಪ್ಲೈನ್ ತೆಗಿಯೋದಾಗಲಿ ಅದ್ರ ಬಗ್ಗೆ ಯಾರು ಕೂಡ ಇದುವರೆಗೂ ವಿಚಾರ ಮಾಡಿಲ್ಲ.